Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ಬಾರಿಯೂ ಏಕಾದಶಿಯು ನಮಗೆ ತಿಂಗಳಿಗೆ ಎರಡು ಬಾರಿ ಬರ್ತದೆ. ಒಂದು ಶುಕ್ಲ ಪಕ್ಷದಲ್ಲಿ ಮತ್ತು ಒಂದು ಕೃಷ್ಣ ಪಕ್ಷದಲ್ಲಿ. ಎರಡು ಬಾರಿಯೂ ಕೂಡ ನಾವು ಏಕಾದಶಿನ ಆಚರಣೆ ಮಾಡಬೇಕಾಗುತ್ತದೆ. ಈ ಬಾರಿ ಬಂದಿರುವಂಥ ಏಕಾದಶಿ ಅಮಲಕಿ ಏಕಾದಶಿಯು ಆಗಿರುತ್ತದೆ. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು. ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಒಂದು ಇಪ್ಪತ್ತನೇ ತಾರೀಕು ಮಂಗಳವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತೊಂದನೆಯ ತಾರೀಕು ಗುರುವಾರ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಕೂಡ ಬ ಬುಧವಾರ ಇಪ್ಪತ್ತನೇ ತಾರೀಕು ನಾವು ಈ ಏಕಾದಶಿನ ಆಚರಣೆ ಮಾಡಬೇಕು. ಇದಕ್ಕೆ ಅಮಲಕಿ ಏಕಾದಶಿ ಅಂತಲೂ ಕೂಡ ಕರೀತಾರೆ, ವಿಜಯ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಹಾಗೆ ಪಾರಣ ಸಮಯ ಅಂತ ಬಂದಾಗ, ಅಂದರೆ ಉಪವಾಸ ಬಿಡುವಂಥ ಸಮಯ ಅಂತ ಬಂದಾಗ, ನಮಗೆ ಇಪ್ಪತ್ತೊಂದನೇ ತಾರೀಕು ನಮಗೆ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೈದು ನಿಮಿಷ ತನಕ ನಮಗೆ ಏಕಾದಶಿ ತಿಥಿ ಇರುತ್ತದೆ. ಅದರ ನಂತರದಲ್ಲಿ ನಮಗೆ ಪಾರಾಯಣ ಸಮಯ ಪ್ರಾರಂಭವಾಗುವಂಥದ್ದು ಅಂದರೆ ಬೆಳಿಗ್ಗೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂರು ಮೂರು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಸ್ನಾನವನ್ನೆಲ್ಲ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಒಂದು ಪ್ರಸಾದವನ್ನು ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈ ಒಂದು ಪೂಜೆಯನ್ನು ನಾವು ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಅಷ್ಟೇ ಏಕಾದಶಿ ತಿಥಿಯಲ್ಲಿ ನಾವು ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಏಕಾದಶಿಯಲ್ಲಿ ಪೂಜೆ ತುಂಬಾ ಸರಳವಾದದ್ದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ನಾವು ವಿಷ್ಣುವಿನ ಬಳಿ ಒಂದು ಸ ಒಂದು ಸಂಕಲ್ಪ ಮಾಡ್ಕೋಬೇಕು. ನಾನು ಇವತ್ತು ಸಂಪೂರ್ಣವಾಗಿ ಉಪವಾಸ ಇದ್ದು ಏಕಾದಶಿ ಒಂದು ವ್ರತವನ್ನು ಆಚರಣೆ ಮಾಡ್ತೇವೆ ಅಂತೇಳಿ. ನಮಗೆ ಏಕಾದಶಿ ತಿಥಿಯು ನಾವು ಬುಧವಾರ ನಾವು ಆಚರಣೆ ಮಾಡ್ತೇವೆ, ಆದರೆ ನಾವು ಮಂಗಳವಾರ ಸಂಜೆಯಿಂದಲೇ ಉಪವಾಸ ಇರಬೇಕಾಗುತ್ತದೆ. ಮಂಗಳವಾರ ಸಂಜೆ ನೀವು ಒಂದು ಉಪ್ಪಿಟ್ಟು ಅವಲಕ್ಕಿ ಈ ರೀತಿ ತೆಗೆದುಕೋಬೋದು, ತೊಂದರೆ ಇಲ್ಲ. ಆದರೆ ಬುಧವಾರ ಮಾತ್ರ ಸಂಪೂರ್ಣವಾಗಿ ಉಪವಾಸ ಇರಬೇಕಾಗುತ್ತದೆ. ಒಂದು ಪಕ್ಷದಲ್ಲಿ ನಿಮಗೆ ಉಪವಾಸ ಇರೋದಕ್ಕೆ ಆಗದೇ ಇದ್ದಂಥವರು ಆದಷ್ಟು ಹಾಲು ಹಣ್ಣು ಇಷ್ಟನ್ನೇ ನೀವು ತೆಗೆದುಕೋಬೇಕು. ಆದಷ್ಟು ಒಂದು ಸಾತ್ವಿಕ ಆಹಾರವನ್ನು ಮಾತ್ರ ನಾವು ಸೇವನೆ ಮಾಡಬೇಕಾಗುತ್ತದೆ. ಅನ್ನವನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಅದರ ನಂತರದಲ್ಲಿ ನಾವು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಕೊಂಡು ನಾವು ಒಂದು ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ, ತುಂಬಾ ವಿಶೇಷವಾದದ್ದು. ಆದರೆ ಒಂದು ಬನ್ನಿ ಪತ್ರೆಯನ್ನು ಕೂಡ ನೀವು ಇಡ ಇಟ್ಟು ನೀವು ಒಂದು ದೀಪಾರಾಧನೆ ಮಾಡೋದ್ರಿಂದ ತುಂಬ ವಿಶೇಷ ಫಲ ಸಿಗುವಂಥದ್ದು. ಹಾಗೆಯೇ ಒಂದು ತುಳಸಿ ಮಾಲೆಯನ್ನು ಮರಿಬೇಡಿ. ಮನೇಲೂ ಕೂಡ ನೀವು ವಿಷ್ಣು ದೇವರಿಗೆ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಿ, ಹಾಗೆ ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಹೋಗಿ ಕೊಡಿ, ತುಂಬ ವಿಶೇಷವಾದದ್ದು. ಅವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನೀವು ಹೇಳ್ಕೋಬೇಕು. ಸಂಪೂರ್ಣ ಸಂಪೂರ್ಣ ದಿವಸ ನಿಮ್ಗೆ ಆಗದೆ ಹೋದರೂ ಅಟ್ಲೀಸ್ಟ್ ಒಂದು ನೂರ ಎಂಟು ಬಾರಿನಾದರೂ ನೀವು ಜಪ ಮಾ ಜಪಿಸ್ಬೇಕಾಗುತ್ತೆ. ಅಂದರೆ ಬೆಳಗ್ಗೆ ನೀವು ಪೂಜೆ ಮಾಡ್ತೀರಲ್ಲ, ಆ ಸಂದರ್ಭದಲ್ಲಿ ನೂರ ಎಂಟು ಬಾರಿ ಓಂ ನಮೋ ಭಗವತೆ ಮಾ ವಾಸುದೇವಾಯ ನಮಃ ಅಂತ ಹೇಳ್ಕೊಂಡು ನೀವು ತುಳಸಿಯನ್ನು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೋಬೋದು. ಹಾಗೆಯೇ ನಾವು ಏಕಾದಶಿ ಆಚರಣೆ ಮಾಡೋದ್ರಿಂದ ನಮಗೆ ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತದೆ.
ಬೆಳಗ್ಗೆನೂ ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ, ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ. ಏಕಾದಶಿ ಸಂಪೂರ್ಣವಾಗಿ ಅಂದರೆ ನಾವು ಬುಧವಾರ ಸಂಪೂರ್ಣವಾಗಿ ಯಾವತ್ತಿನ ದಿವಸ ಉಪವಾಸ ಇದ್ದು ಆಚರಣೆ ಮಾಡಿರ್ತೇವೆ. ಪ್ರಸಾದ ಕೂಡ ನಾವು ಏನನ್ನೂ ಮಾಡೋ ಹಾಗಿಲ್ಲ, ಹಾಲು ಹಣ್ಣು ಅಷ್ಟನ್ನೇ ಇಡಬೇಕಾಗುತ್ತದೆ. ನಂತರದಲ್ಲಿ ನಂತರದ ದಿವಸ ಅಂತ ಅಂದರೆ ಗುರುವಾರ ಬೆಳಿಗ್ಗೆ ನಾವು ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಆರು ನಲವತ್ನಾಲ್ಕರಿಂದ ಒಂಬತ್ತು ಮೂರರವರೆಗೆ ನಮಗೆ ಪಾರಾಯಣ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ.
ಮತ್ತೊಂದು ಮಾಹಿತಿ, ಇದೊಂದು ಅಮಲಕಿ ಏಕಾದಶಿ ಆಗಿರೋದ್ರಿಂದ ಅವತ್ತಿನ ದಿವಸ ನೀವು ಬೆಟ್ಟದ ನೆಲ್ಲಿಕಾಯನ್ನು ತೆಗೆದುಕೊಂಡು ಬಂದು ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಒಂದು ಧನಪ್ರಾಪ್ತಿ ಆಗುತ್ತದೆ. ಒಂದು ಪಕ್ಷ ನಿಮಗೆ ಸಿಗದೆ ಹೋದರೆ ಮಾತ್ರ ನೀವು ತುಪ್ಪದ ದೀಪವನ್ನು ಹಚ್ಬೋದು. ನಿಮಗೆ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದು ಹೇಗೆ ಅಂತೇಳಿ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಏಕಾದಶಿಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.